ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಎಮೋಷನಲ್ ಆಗಿರುವಂತ ಪ್ರೋಮೋ ಬಂದಿದೆ. ಪ್ರೋಮೋದಲ್ಲಿ ನಮ್ಗೆ ashwinigowda ಅವರು ಮತ್ತೆ janvi ಅವರು ಒಬ್ಬರಿಗೋಸ್ಕರ ಒಬ್ಬರು ಲೆಟರ್ ತ್ಯಾಗ ಮಾಡ್ಕೊಳ್ಳೋದಕ್ಕೆ ಅಳ್ತಾ ಇರೋದು ಈಗ ನಮ್ಗೆ ಕಾಣಿಸ್ತಾ ಇದೆ. ಆಕ್ಚುಲಿ ಇಲ್ಲಿ ashwinigowda ಅವರು janvi ಅವ್ರಿಗೋಸ್ಕರ ಲೆಟರ್ ನ ಈಗ ತ್ಯಾಗ ಮಾಡಿದ್ದಾರೆ. ಯಾಕಂದ್ರೆ ಈಗಾಗಲೇ ನಮ್ಗೆ ಮುಂದೆ ಬಂದಂತ ಪ್ರೋಮೋದಲ್ಲಿ ಈ ವಾರದ ಕ್ಯಾಪ್ಟನ್ಸಿ ಕಂಟೆಂಡರ್ಸ್ ಆಗಿ ಯಾರ್ಯಾರೆಲ್ಲ ಕಾಣಿಸ್ಕೊಂಡಿದ್ರು ಅದರಲ್ಲಿ janvi ಅವರು ಸಹ ಇದ್ರು. ಸೊ ಇಲ್ಲಿ ಇಮ್ಯುನಿಟಿ ಮತ್ತೆ ಲೆಟರ್ ನ ಎರಡನ್ನ ಸಹ janvi ಅವ್ರಿಗೋಸ್ಕರ ಅಶ್ವಿನಿ ಅವರು ತ್ಯಾಗ ಮಾಡಿರೋದು ನಮ್ಗೆ ಈಗ ಕನ್ಫರ್ಮ್ ಆಗ್ತಾ ಇದೆ. ಅಂಡ್ ಪ್ರೋಮೋ ಪ್ರಾರಂಭವಾಗ್ತಾನೆ ಬಿಗ್ ಬಾಸ್ ವಾಯ್ಸ್ ನಲ್ಲಿ ಕೇಳಿ ಬರ್ತಾ ಇದೆ. ಬಿಗ್ ಬಾಸ್ ಅವರು janvi ಅವರಿಗೆ ಮತ್ತೆ ಅಶ್ವಿನಿ ಅವ್ರಿಗೆ ಏನ್ ಮಾಡುತ್ತೆ ಹೇಳ್ತಾ ಇದ್ದಾರೆ ಅಂದ್ರೆ, ನಿಮ್ಮ ಮುಂದೆ ನಿಮ್ಮ ಮನೆಯಿಂದ ನಿಮ್ಮ ಮಗನು ಬರೆದಿರುವಂತ ಲೆಟರ್ ಇದೆ, ನಿಮ್ಗೆ ಏನಾದ್ರೂ ಆ ಲೆಟರ್ ಬೇಕು ಮತ್ತೆ ಈ ಒಂದು ವಾರದ ನಾಮಿನೇಷನ್ ಇಂದ ನೀವು ಸೇವ್ ಆಗ್ಬೇಕು ಅನ್ಕೊಂಡಿದ್ರೆ ಆ ಒಂದು ಲೆಟರ್ ನೀವು ಪಡ್ಕೊಳ್ಬಹುದು. ಇನ್ ಕೇಸ್ ಏನಾದ್ರೂ ನಿಮಗೆ ಆ ಲೆಟರ್ ಬೇಡ, ನಾಮಿನೇಷನ್ ನಾನು ಇರ್ತೀನಿ ಅನ್ನೋಂಗಿದ್ರೆ ನಿಮ್ ಎದುರಾಳಿ ಕಂಟೆಸ್ಟೆಂಟ್ ಆ ಒಂದು ಲೆಟರ್ ನ ಬಿಟ್ಕೊಳ್ಬಹುದು ಅಂತ ಬಿಗ್ ಬಾಸ್ ಅವ್ರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ janvi ಅವ್ರು ನಾನ್ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ashwinigowda ಅವ್ರು ಇಲ್ಲ, ನಾನ್ ಮಾತಾಡ್ತೀನಿ, ನಾನ್ ಹೇಳ್ತೀನಿ ಅಂದ್ಬಿಟ್ಟು, ನನಗೆ ತಂದೆ ಇಲ್ಲ, ತಂದೆ ನನಗೆ ಕರೆದ್ರು ನನ್ನ ತಂದೆ ನನ್ನ ಹತ್ರ ಬರೋದಿಲ್ಲ ಅಂತ ಫುಲ್ ಎಮೋಷನಲ್ ಆಗ್ತಾ ಇದ್ದಾರೆ ಅಶ್ವಿನಿ ಅವರು. ಸೊ janvi ಅವರ ಸಹ ಹೋಗ್ಬಿಟ್ಟು ಅಶ್ವಿನಿ ಅವ್ರನ್ನ ಹಗ್ ಮಾಡ್ಕೊಳ್ತಾ ಇದ್ದಾರೆ. ಆಕ್ಚುಲಿ ಈಗ ನಿಮಗೆ ಈಗಾಗ್ಲೇ ಕನ್ಫರ್ಮೇಶನ್ ಇದೆ, ಅದೇನಪ್ಪಾ ಅಂದ್ರೆ janvi ಅವರಿಗೆ ಲೆಟರ್ ಸಿಕ್ಕಿದೆ. ಅಂಡ್ janvi ಅವರು ಈ ಒಂದು ವಾರಕ್ಕೆ ಕ್ಯಾಪ್ಟನ್ ಆಗೋದಕ್ಕೆ ಏನು ಬಿಗ್ ಬಾಸ್ ಮನೆಗೆ ವೀಕ್ಷಕರು ಬಂದಿದ್ದಾರೆ, ಅವ್ರ ಹತ್ರ ಅವ್ರು ಯಾಕೆ ಕ್ಯಾಪ್ಟನ್ ಆಗ್ಬೇಕು ಬಿಗ್ ಬಾಸ್ ಮನೆಯಲ್ಲಿ, ಅವ್ರ ಹತ್ರ ಏನಿಲ್ಲ ಅರ್ಹತೆ ಇದೆ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗೋದಕ್ಕೆ ಅಂತ ಅವರು ಏನು ವೀಕ್ಷಕರ ಹತ್ರ ಕೇಳ್ಕೊಂಡಿರೋ ಸಹ ಈಗ ನಮ್ಗೆ ಈಗಾಗ್ಲೇ ಮುಂದಿನ ಪ್ರೋಮೋದಲ್ಲಿ ಕಾಣಸಿಕ್ಕಿದೆ. ಸೊ ಈಗ ಅಶ್ವಿನಿ ಮತ್ತೆ janvi ಅವರು ಈ ಒಂದು ಲೆಟರ್ ನ ವಿಚಾರವಾಗಿ, ಮನೆಯಿಂದ ಬಂದಂತ ಮಗನ ಲೆಟರ್ ನ ವಿಚಾರವಾಗಿ ಒಂದಾಗಿದ್ದಾರೆ. ಈ ಹಿಂದೆ ನಾವು ನೋಡ್ಕೊಂಡ್ರೆ ಮೊದಲೇ 3-4 ವಾರಗಳು ಏನ್ ಅಶ್ವಿನಿ ಅವರು ಮತ್ತೆ janvi ಅವರು ಒಂದಾಗಿ ಬಿಗ್ ಬಾಸ್ ಮನೆಯಲ್ಲಿ ಅಂತ ಜನಗಳೆಲ್ಲರ ಮೇಲೆ ಸಹ ಕಂಟೆಸ್ಟೆಂಟ್ ಗಳ ಮೇಲೆ ಒಂದು ರೇಂಜ್ ದಬ್ಬಾಳಿಕೆ ಮಾಡಿದ್ರು. ಈಗ ಮತ್ತೆ ಅಶ್ವಿನಿ ಮತ್ತೆ janvi ಅವರು ಒಂದಾಗಿದ್ದಾರೆ. janvi ಅವರ ಸ್ನೇಹ ಬಿಟ್ಟೋದ್ಮೇಲೆ ನಿಜವಾಗ್ಲೂ ಹೇಳ್ಬೇಕಂದ್ರೆ janvi ಅವ್ರಿಗೆ ಯಾವುದೇ ರೀತಿ ಎಫೆಕ್ಟ್ ಆಗಿರ್ಲಿಲ್ಲ. ashwinigowda ಅವ್ರಿಗೆ ತುಂಬಾ ಅಂದ್ರೆ ತುಂಬಾನೇ ಎಫೆಕ್ಟ್ ಆಗಿತ್ತು ಇದರಿಂದ. ಯಾಕೆ ಅಂದ್ರೆ ashwinigowda ಅವ್ರು ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರು ಸಹ ಸ್ನೇಹದ ಒಂದು ಇದರಲ್ಲಿ janvi ಅವ್ರು ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ಕೊಂತಾನೆ ಬರ್ತಾ ಇದ್ರು. ಬಟ್ ಎಲ್ಲೋ ಒಂದ್ ಕಡೆ janvi ಮತ್ತೆ ashwinigowda ಅವರ ಸ್ನೇಹ ಬ್ರೇಕ್ ಆದ್ಮೇಲೆ ashwinigowda ಅವ್ರು ಏನ್ ಮಾಡಿದ್ರು, ಅವ್ರ ಹಿಂದೆ ನಿಂತ್ಕೊಂಡು ಸಪೋರ್ಟಿವ್ ಆಗಿ ಮಾತಾಡೋಂತ ಫ್ರೆಂಡ್ ಯಾರು ಇರ್ಲಿಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಅವ್ರ ಜೊತೆಯಲ್ಲಿ ಜನಗಳು ಕಾಣಿಸ್ಕೊಳ್ತಾ ಇದ್ರು, ಲೈಕ್ ರಿಷಿ ಅವರಾಗಿರ್ಬೋದು, ರಾಶಿಕಾ ಅವರಾಗಿರ್ಬೋದು, ಮತ್ತೆ ಸುದಿ ಅವರಾಗಿರ್ಬೋದು, ಅವ್ರ ಜೊತೆಯಲ್ಲಿ ಕಾಣಿಸ್ಕೊಳ್ತಾ ಇದ್ರು ಸಹ, ಅವ್ರ ಜೊತೆಯಲ್ಲಿ ಇದ್ರು ಸಹನು ಎಲ್ಲೂ ಸಹ janvi ಅವ್ರು ಕೊಡ್ತಾ ಇದ್ದಂತ ಸಪೋರ್ಟ್ ಆಗಿರ್ಬೋದು, janvi ಅವ್ರು ನಿಂತ್ಕೊಂತಾ ಇದ್ದ ರೇಂಜ್ಗೆ ashwinigowda ಅವ್ರ ಜೊತೆ ನಿಂತ್ಕೊಳ್ತಾ ಇರ್ಲಿಲ್ಲ ಯಾರನ್ನು. ಸೊ ಇಲ್ಲಿ ashwinigowda ಅವ್ರು ಸಹ ತುಂಬಾ ಸೈಲೆಂಟ್ ಆಗಿ ಹೋಗ್ಬಿಟ್ಟಿದ್ರು janvi ಅವ್ರ ಜೊತೆ ಇಲ್ದಿದ್ರಿಂದ. ಯಾರು ಸಹ ಬಂದು ನನ್ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಖುದ್ದಾಗಿ ಅವರೇ ಏನು ಕಾವ್ಯ ಮತ್ತೆ ರಕ್ಷಿತಾ ಶೆಟ್ಟಿ ಜಗಳ ಆದಾಗ ಹೊರಗಡೆ ಏನು ಗಾರ್ಡನ್ ಅಲ್ಲಿ ಕುತ್ಕೊಂಡಿದ್ದಾಗ ಇಲ್ಲಿ ಸಹ ಏನು ಸೂರಜ್ ಮತ್ತೆ ರಾಶಿಕಾ ಅವರಿಬ್ಬರು ಕೂತಿದ್ದಾಗ ಅವ್ರ ಮೇಲೆ ಅಸಮಾಧಾನ ತೋರಿಸಿ ಸಹ ನಮ್ಗೆ ಎಪಿಸೋಡ್ ನಲ್ಲಿ ಟೆಲಿಕಾಸ್ಟ್ ಮಾಡಿದ್ರು. ಸೊ ಮತ್ತೆ ಈಗ ಅವರ ತಪ್ಪನ್ನ ಅವ್ರು ಅರಿವು ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅವ್ರಿಗೆ ಇರುವಂತ ಏಕೈಕ ಸಪೋರ್ಟರ್ ಯಾರನ್ನ ಇದ್ರೆ janvi ಅವ್ರ ಅಂತ ತಿಳ್ಕೊಂಡಿದ್ದಾರೆ. ಎಲ್ಲ ಒಂದ್ ಕಡೆ ಇದು janvi ಅವ್ರು ಇವಾಗ ಇವಾಗ ಒಳ್ಳೆಯವ್ರು ಆಗ್ತಾ ಇದಾರೆ, ಮನೆ ಜನಗಳ ಮೆಚ್ಚುಗೆ ಪಡ್ಕೊಳ್ತಾ ಇದಾರೆ. In case Bigg Boss win ಆಗ್ಲಿಲ್ಲ ಅಂದ್ರೆ ತೀರಾ ನೆಗೆಟಿವ್ ಆಗಂತೂ ಆಚೆ ಬರೋದಿಲ್ಲ ಅನ್ನೋ ರೇಂಜ್ ಗೆ janvi ಅವ್ರು ಕಾಣಿಸ್ಕೊಳ್ತಾ ಇದ್ರು. ಬಟ್ ಈ ಒಂದು ಲೆಟರ್ ನ ವಿಚಾರವಾಗಿ ಈಗ ಮಗನಿಂದ ಬಂದಂತ ಲೆಟರ್ ತ್ಯಾಗ ಮಾಡಿದಾರೆ ಅಶ್ವಿನಿ ಅವರು.
ಅಂಡ್ ಈ ಒಂದು ವಿಚಾರಕ್ಕೆ ಮತ್ತೆ janvi ಅವರು ಅಶ್ವಿನಿ ಅವರು ಒಂದಾಗುವಂತ ಸಿಚುವೇಶನ್ ಈಗ ಬಿಗ್ ಬಾಸ್ ಮನೆಯಲ್ಲಿ ಬಂದಿದೆ. ಇನ್ ಕೇಸ್ ಏನಾದ್ರೂ ನಿಜವಾಗ್ಲೂ ಇವತ್ತಿನ ಎಪಿಸೋಡ್ ನಿಂದ ಆಚೆಗೆ janvi ಅವರು ಮತ್ತೆ ashwinigowda ಅವ್ರು ಏನಾದ್ರು ಒಂದಾದ್ರೆ ನಿಜವಾಗ್ಲೂ ಅದು janvi ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಎಲ್ಲೋ ಒಂದ್ ಕಡೆ janvi ಅವರಿಗೆ ಇವಾಗ ಇವಾಗ ಇಂಡಿವಿಜುವಲ್ ಗೇಮ್ ಕಾಣಿಸ್ಕೊಳ್ತಾ ಇದಾರೆ, ಜನಗಳಿಗೂ ಸ್ವಲ್ಪ ಅಲ್ಪ ಸ್ವಲ್ಪ ಇಷ್ಟ ಆಗ್ತಾ ಇದಾರೆ. ಎಲ್ಲೋ ಒಂದ್ ಕಡೆ ಮತ್ತೆ ashwinigowda ಅವರ ಜೊತೆ ಇವ್ರ ಸ್ನೇಹ ಬೆಳೆದ್ರೆ ashwinigowda ಅವ್ರು ಮತ್ತೆ ಅವರ ಒಂದು ಜೋರನ್ನ ಪ್ರಾರಂಭ ಮಾಡ್ಕೊಳ್ತಾರೆ. janvi ಅವ್ರು ಮತ್ತೆ ಅವ್ರ ಪಕ್ಕದಲ್ಲಿ ಸೈಲೆಂಟ್ ಆಗಿ ಸೈಡ್ ಕ್ಯಾರೆಕ್ಟರ್ ತರಾನೇ ಕಾಣಿಸ್ಕೊಳಕ್ ಪ್ರಾರಂಭ ಹೋಗ್ತಾರೆ. ಸೊ ಈ ಒಂದು ಸ್ನೇಹ ಕೇವಲ ಒಂದು ಬಾಂಡಿಂಗ್ ಮಾತಿನ ಮೂಲಕ ಇರಬೇಕು. ಮೊದಲ 3-4 ವಾರಗಳು ನಾವ್ ಏನ್ ನೋಡಿದ್ವಿ, ಕೇವಲ ashwinigowda ಅವರ ನೆರಳಾಗಿ ಕಾಣಿಸ್ಕೊಳ್ತಾ ಇದ್ರು janvi ಅವರು. ಆ ತರ ಆಗ್ಬಾರ್ದು ಅಂತ ನನ್ನ ಅನಿಸಿಕೆ. ಸೊ ನಿಮ್ಮ ಅಭಿಪ್ರಾಯದ ಪ್ರಕಾರ janvi ಅವರು ಮತ್ತೆ ashwinigowda ಅವರು ಒಂದಾಗ್ಬೇಕಾ ಒಂದಾಗ್ಬಾರ್ದಾ? ಇನ್ ಕೇಸ್ ಒಂದಾದ್ರೆ ಏನೆಲ್ಲ ಮಾಡ್ಬೋದು ಬಿಗ್ ಬಾಸ್ ಮನೇಲಿ ಅವರಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈಗ janvi ಅವ್ರಿಗೋಸ್ಕರ ashwinigowda ಅವರು ಲೆಟರ್ ನ ತ್ಯಾಗ ಮಾಡಿರೋದು ಅವರ ನಿಜವಾದ ವ್ಯಕ್ತಿತ್ವನ, ಇಲ್ಲಾಂದ್ರೆ ವ್ಯಕ್ತಿತ್ವದ ಆಟದಲ್ಲಿ ಕೇವಲ ಆ ಒಂದು ವ್ಯಕ್ತಿತ್ವ ತೋರಿಸ್ಕೊಳ್ಳೋದಕ್ಕೆ ತ್ಯಾಗ ಮಾಡಿದ್ರ ನಿಮ್ಗೆ ಅನ್ಸುತ್ತಾ ಅಂತ ಹೇಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.